ಪ್ರತಿಯೊಬ್ಬ ಭಾರತೀಯನ ಜೀವನದಲ್ಲಿ ದೇಶವೇ ಮೊದಲ ಆದ್ಯತೆಯಾಗಬೇಕು. ದೇಶನಿಷ್ಠೆ ಮತ್ತು ದೇಶಪ್ರೇಮ ನಮ್ಮ ಹೃದಯದಲ್ಲಿ ಬೇರೂರಬೇಕು ಎಂದು ಬಿಎಲ್ಡಿ ಸೌಹಾರ್ದ ಸಹಕಾರಿ ಸಂಘದ ಸಲಹಾ ಸಮಿತಿಯ ಅಧ್ಯಕ್ಷ ನೇತಾಜಿ ನಲವಡೆ ಹೇಳಿದರು. ಶುಕ್ರವಾರ ಮುದ್ದೇಬಿಹಾಳ ಪಟ್ಟಣದ ಬಿಎಲ್ಡಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ದೇಶದ ಸ್ವಾತಂತ್ರ್ಯಕ್ಕಾಗಿ ಅನೇಕ ವೀರ ಸ್ವಾತಂತ್ರ್ಯ ಸೇನಾನಿಗಳು ಹುತಾತ್ಮರಾದಂತೆ ಭಾರತದ ಸನಾತನ ಧರ್ಮ ರಕ್ಷಣೆಗೆ ಅನೇಕ ವೀರ ಅರಸರು ಜೀವ ಪಣಕ್ಕಿಟ್ಟು ಹೋರಾಡಿ ವೀರ ಮರಣವನ್ನ ಹೊಂದಿದ್ದಾರೆ. ಅವರ ತ್ಯಾಗ ಬಲಿದಾನವನ್ನ ಸ್ಮರಿಸಬೇಕು ಎಂದರು.
ಇಂದು ರಾಷ್ಟ್ರದ ಎಲ್ಲ ಸ್ವತಂತ್ರ ವೀರಾನಿಗಳಿಗೆ ನಾವು ಸ್ಮರಿಸುತ್ತಾ ಹಾಗೂ ಸ್ವತಂತ್ರಕ್ಕಾಗಿ ಹೋರಾಡಿದಂತಹ ಎಲ್ಲ ಮಹಾನ್ ಭಕ್ತರಿಗೂ ಸಹ ನಾವು ವಂದಿಸುತ್ತಾ, ಅವರ ಕೃಪಾಕಟಾಕ್ಷಗಳಿಂದ, ಅವರ ಪ್ರಯತ್ನದಿಂದ, ಅವರ ಎಲ್ಲ ತನುಮನ ಧನಗಳಿಂದ ಪ್ರಯತ್ನದಿಂದ ಇಂದು ನಮಗೆ ಸ್ವತಂತ್ರವನ್ನು ದೊರೆತಿದೆ. ಈ ಸ್ವತಂತ್ರವು ಕೇವಲ ಒಂದು ದಿನಾಚರಣೆ ಅಥವಾ ಒಂದು ಕೇವಲ ದಿನಾಂಕವನ್ನು ನೆನಪಿಟ್ಟುಕೊಂಡು ಮಾಡುವಂಥ ಆಚರಣೆ ಅಲ್ಲ. ಇದು ನಮ್ಮ ಪೂರ್ವಜರು, ಇತಿಹಾಸಗಾರರು, ನಮ್ಮ ಎಲ್ಲ ಸ್ವತಂತ್ರ ಹೋರಾಟಗಾರರು ತಮ್ಮ ಎಲ್ಲ ರಕ್ತ ಬಲಿದಾನಗಳಿಂದ, ತಮ್ಮ ಕುಟುಂಬದ ಬಲಿದಾನಗಳಿಂದ ನಮಗೆ ಸ್ವತಂತ್ರವನ್ನು ದೊರಕಿಸಿಕೊಟ್ಟಿದ್ದಾರೆ. ಈ ಕಲುಷಿತವಾದ ವಾತಾವರಣದಲ್ಲಿ ಎಲ್ಲ ರೀತಿಯ ಸ್ವೇಚ್ಛಾಚಾರ ಅತಿ ಮನೆ ಆಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ನಮಗೆ ಅತಿ ಅವಶ್ಯಕತೆ ಇಲ್ಲ ಅನ್ನುವಂಥ ಮಟ್ಟದಲ್ಲಿ ನಮ್ಮಲ್ಲಿ ಇಂದು ವ್ಯವಸ್ಥೆ ಸಮಾಜಮುಖಿಯಾಗಿ ಎಲ್ಲ ವ್ಯವಸ್ಥೆ ಕೆಡ್ತಾ ಇದೆ. ಇದನ್ನು ಸರ್ಕಾರವು ಅತ್ಯಂತ ಕಾಳಜಿಪೂರ್ವಕವಾಗಿ ಕಾನೂನನ್ನು ಹಿಡಿತದಲ್ಲಿ ತೆಗೆದುಕೊಂಡು ಮುಂಬರುವ ಪೀಳಿಗೆಗಾಗಿ ಈಗ ನಮ್ಮ ಮುಂದಿನ ಸ್ವತಂತ್ರ ಜೀವನ ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ಕಾನೂನು ರೂಪಗಳನ್ನು ಮಾಡಿಸಿ, ಅದೇ ರೀತಿಯ ಎಲ್ಲ ರೀತಿಯ ಪ್ರಜೆಗಳಿಗೂ ಸಹ ಏಕರೂಪ ಕಾನೂನನ್ನು ತಂದು ಎಲ್ಲರೂ ಸಹ ನಾವು ಭಾರತ ಮಾತೆಯ ಮಕ್ಕಳು ಎಂದು ಅನಿಸಿಕೊಂಡು ಎಲ್ಲರೂ ಕೂಡಿಕೊಂಡು ನಮ್ಮ ಈ ದೇಶವನ್ನು ಪ್ರೀತಿಸೋಣದ್ರಿಂದ ನಮ್ಮ ದೇಶವು ನಮ್ಮದು ಎನ್ನುವಂಥ ಭಾವನೆ ಎಲ್ಲರಲ್ಲಿ ಬರುವುದರಿಂದ ಐಕ್ಯತೆಗೆ ಒಂದು ಅವಕಾಶವನ್ನು ಸಿಗುತ್ತದೆ. ಏಕೆಂದರೆ ಜಗತ್ತಿನಲ್ಲಿ ಇರುವುದು ಕೇವಲ ಒಂದು ಹಿಂದೂ ರಾಷ್ಟ್ರ ಮಾತ್ರ, ಭಾರತ ಒಂದೇ. ಇಲ್ಲಿ ಸಹ ಈ ರೀತಿ ವಾತಾವರಣ ಕುಲುಷಿತವಾಗಿರುವುದರಿಂದ ಛಿದ್ರ ಛಿದ್ರವಾಗಿ ನಾಳೆ ನಾವು ಅತಂತ್ರಗಳಾಗಿ ಅಲೆಮಾರಿಯಾಗುವಂಥ ಪ್ರಸಂಗಗಳು ಬರುತ್ತವೆ.
ಇಂದು ನಮ್ಮ ಬ್ಯಾಂಕಿನ ಕುಟುಂಬವು ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಸಕ್ರಿಯ ಪಾತ್ರ ವಹಿಸುತ್ತವೆ. ಬ್ಯಾಂಕುಗಳು ಕೇವಲ ಹಣಕಾಸು ವ್ಯವಹಾರ ಕೇಂದ್ರವಲ್ಲ, ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸೇತುವೆಯಾಗಿದ್ದು, ಡಿಜಿಟಲ್ ಬ್ಯಾಂಕಿಂಗ್ ಸೇವೆಗಳನ್ನು ತಲುಪಿಸುವ ಮೂಲಕ ದೇಶದ ಆರ್ಥಿಕ ಪ್ರಗತಿಗೆ ಸಹಕಾರ ನೀಡುತ್ತಿದೆ ಎಂದು ನೇತಾಜಿ ನಲವಡೆ ಈ ವೇಳೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸಲಹಾ ಸಮಿತಿಯ ಸದಸ್ಯರಾದ ಶ್ರೀನಿವಾಸ್ ಇಲ್ಲೂರ್, ರವಿ ಭೋಸ್ಲೆ, ರುದ್ರಪ್ಪ ಕಡಿ, ಚನ್ನವೀರಪ್ಪ ಮುಟ್ಗಿ, ಮಹಾಂತೇಶ್ ಬೂದಿಹಾಳ್ಮಠ್, ಪವನ್ ಕುಮಾರ್ ಸುಕಾಲಿ, ಯಶವಂತ್ ಕಲಾಲ್, ಅಲಿಸಾಬ್ ಕುಂಟೋಜಿ ಸೇರಿದಂತೆ ಬ್ಯಾಂಕಿನ ಮ್ಯಾನೇಜರ್ ಶಶಿಧರ್ ಹಾಗೂ ಶ್ರವಣ್ ಕುಮಾರ್, ಬ್ಯಾಂಕಿನ ಸಿಬ್ಬಂದಿಗಳು ಹಾಜರಿದ್ದರು.